Hello everyone, ಮೂವತ್ತೆಂಟನೇ ಪ್ರಶ್ನೆಯನ್ನ ನೋಡೋಣ. ಲವಣ ಯಾವುದು? ಸೊ ಬೆಂಕಿ ಆರಿಸುವ ಉಪಕರಣದಲ್ಲಿ ಬಳಸುವಂತಹ ಲವಣ ಬೇಕಿಂಗ್ ಸೋಡಾ. ಇದನ್ನ ನಾವು ಬೆಂಕಿ ಆರಿಸುವ ಉಪಕರಣದಲ್ಲಿ ಬಳಸ್ತೀವಿ. ಬೇಕಿಂಗ್ ಸೋಡಾ ಅಂತಂದ್ರೆ N A H C O three ಅಂದ್ರೆ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್. ಇದನ್ನ ನಾವು ಉಪಕರಣದಲ್ಲಿ ಬಳಸ್ತೀವಿ, ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್. ಲವಣದ ಹೆಸರು ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್. ಇದನ್ನ ಆಡು ಭಾಷೆಯಲ್ಲಿ ಬೇಕಿಂಗ್ ಸೋಡಾ ಅಂತ ಕರಿತೀವಿ.